Hi, ನಮಸ್ಕಾರ ಎಲ್ರಿಗೂ. Welcome back to our YouTube channel. So we are back with another vlog. Dhruti ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇ ಇದೆ. ಸೊ ಈ ಇಂಡಿಪೆಂಡೆನ್ಸ್ ಡೇಗೆ ಅವಳಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಯಾವುದಾದ್ರೂ ಫ್ರೀಡಮ್ ಫೈಟರ್ದು ಡ್ರೆಸ್ ಹಾಕಿ ಕಳಿಸ್ಬೋದು ಅಂತ ಹೇಳಿದ್ರು. ಆಮೇಲೆ ಬೇರೆ ಬೇರೆ ಆಪ್ಷನ್ಸ್ ಕೊಟ್ಟಿದ್ರು ಏನೇನು ಮಾಡ್ಬೋದು ಅಂತ. ಸೊ we thought ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಮಾಡೋಣ ಅಂತ ಅನ್ನಿಸ್ತು. ಅವಳು ಸ್ವಲ್ಪ ಎಂತೂಸಿಯಾಸ್ಟಿಕ್ ಆಗಿರೋದ್ರಿಂದ ಆಮ್, ಇವತ್ತು ಅಪ್ಪನ ಹೆಲ್ಪ್ ತಗೊಂಡು, ಅಪ್ಪ is very creative, ಅದಕ್ಕೆ ಅಪ್ಪನ ಹೆಲ್ಪ್ ತಗೊಂಡು ಕಿತ್ತೂರು ರಾಣಿ ಚೆನ್ನಮ್ಮ ರೋಲ್ ಪ್ಲೇ ಮಾಡಲಿ ಅಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಶೀಲ್ಡು, ಆಮೇಲೆ ಒಂದು ಕತ್ತಿ. ಸೊ ಅವಳಿಗೆ ಹೇಳ್ಕೊಟ್ಟಿದ್ದೀನಿ, ಒಂದು ಎರಡು ಲೈನ್ ಹೇಳ್ಕೊಟ್ಟಿದ್ದೀನಿ. ಕಪ್ಪ ಬೇಕೇ ನಿಮಗೆ, ಕಪ್ಪ ನಿಮಗೇಕೆ ಕೊಡಬೇಕು ಕಪ್ಪ ಅನ್ನೋ ಡೈಲಾಗ್ ಹೇಳ್ಕೊಟ್ಟಿದ್ದೀನಿ ಅವಳಿಗೆ. ಅವಳು ಎಷ್ಟು ಹೇಳ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಮನೇಲಂತೂ ಹೇಳ್ತಾ ಇದ್ದಾಳೆ. ಸ್ಕೂಲ್ಗೆ ಹೋಗಿ ಹೇಳಿದ್ರೆ ಸಾಕು, ನೋ ಪ್ರೆಷರ್, ಬಟ್ ಹೇಳ್ಕೊಟ್ಟಿದ್ದೀನಿ. ಅವಳು ಕಲೀತಾಳೆ, ಕಲಿಯೋದಕ್ಕೆ ಇಷ್ಟ ಅವಳಿಗೆ, ಹಾಗಾಗಿ ಹೇಳ್ಕೊಟ್ಟಿದ್ದೀನಿ. ಏನು ಗೊತ್ತಾ, ಆಲ್ರೆಡಿ ಮಲ್ಕೊಳ ಮಲ್ಕೊಳಕ್ಕೆ ಹೋಗ್ಬಿಟ್ಟಿದ್ರು ಅಪ್ಪ. ಅವ್ರನ್ನ ಇವಾಗ ಮತ್ತೆ ಎಬ್ಸಿ ಕರ್ಕೊಂಬಂದಿರೋದು ನೋಡಿ. ಶೀಲ್ಡ್ ಮಾಡೋದಕ್ಕೆ ಈ ಹಾಳೆ ಹಾಳೆದು ಆ, ತಟ್ಟೆ ತಟ್ಟೆ ತಗೊಂಡಿದ್ದೀವಿ.
ये क्या है?
ಅದಕ್ಕೆ ನೋಡಿ ಫಿಕ್ಸ್ ಮಾಡೋದಕ್ಕೆ ಈ ಥರ ಒಂದು ಏನೋ ಪ್ಲಾಸ್ಟಿಕ್ದೇನೋ ಅಪ್ಪ ರೆಡಿ ಮಾಡ್ಕೊಂಡು ಬಂದರು ಇವಾಗಷ್ಟೇ ಅಡುಗೆ ಮನೆಯಿಂದ. ಹಿಂಗೆ ಅವಳು ಹಿಡ್ಕೊಳ್ಳೋದಕ್ಕೆ ಗೋಲ್ಡ್ ಪೇಪರು ಸಿಲ್ವರ್ ಪೇಪರು ಎಲ್ಲ ತಂದಿದ್ದೀವಿ. ಈ ಥರ ಸಿಲ್ವರು ಗೋಲ್ಡು ಎಲ್ಲ ತಂದಿದ್ದೀವಿ. ಏನು ಗೊತ್ತಾ, ಮಕ್ಕಳಿರೋ ಮನೇಲಿ ನಾವು ಬೆಡ್ಡನ್ನು ಎಷ್ಟೇ ಕ್ಲೀನಾಗಿ ಇಟ್ಟಿದ್ರು ಸಾಕಾಗೋದಿಲ್ಲ. ಯಾಕೆ ಅಂತಂದರೆ ಮಕ್ಕಳು ಬೆಡ್ ಮೇಲೆ ಕುಣಿತಾ ಇರ್ತವೆ, ಅಥವಾ ಕೆಲವೊಂದ್ಸಲ ಏನಾದರೂ ಸ್ನ್ಯಾಕ್ಸ್ ತಿಂತಾ ಇರ್ತವೆ, ಅಥವಾ ಏನೋ ಅಥವಾ ಪ್ರಾಣಿಗಳಿರ್ಬೋದು ನಿಮ್ಮ ಮನೇಲಿ ಬೆಡ್ ಮೇಲೆ ಕೂತ್ಕೊಳ್ಬೋದು. ಸೊ ಈ ಥರ ಎಲ್ಲ ಇರಬೇಕಾದ್ರೆ ಕಣ್ಣಿಗೆ ಕಾಣದೇ ಇರುವಂಥ ಒಂದಷ್ಟು ಕೀಟಾಣುಗಳು ಅಥವಾ ಒಂದಷ್ಟು ಜರ್ಮ್ಸು, ಹುಳ ಹುಪ್ಪಟೆಗಳು, ಹಾಗೆ ಧೂಳು ಕೂತ್ಕೊಂಡಿರುತ್ತೆ ನಮ್ಮ ಕಣ್ಣಿಗೆ ಕಾಣಿಸದೇ ಇರುವಂಥದ್ದು. ಇದನ್ನ ಕ್ಲೀನ್ ಮಾಡೋದು ನಮಗೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬೋದು. ನಾವು ಡಸ್ಟ್ ಮಾಡ್ತೀವಿ ಯೂಶಲಿ ಬೆಡ್ಡನ್ನ, ಆದ್ರೆ ಸಣ್ಣ ಸಣ್ಣ ಕ್ರಿಮಿಕೀಟಗಳು ಹೋಗುತ್ತೆ ಅನ್ನೋದು ಏನ್ ಗ್ಯಾರಂಟಿ ಅಲ್ವಾ? ಸೊ ಅದಕ್ಕೆ ಅಂತಾನೆ ನಾನಿವತ್ತು ಅಗ್ಯಾರೋ ಅವರ ಬೆಡ್ ವ್ಯಾಕ್ಯೂಮ್ ಕ್ಲೀನರ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದು one of the best buys ಅಂತಾನೆ ಹೇಳ್ಬೋದು. ಆಮ್, ಎಷ್ಟೋ ಮಕ್ಕಳಿಗೆ ಡಸ್ಟ್ ಅಲರ್ಜಿ ಇರ್ಬೋದು ಅಥವಾ ರ್ಯಾಷಸ್ ಬರ್ಬೋದು ಆ ಡಸ್ಟಿಂದ. ಅದನ್ನ ನಾವು ಸುಮ್ಮನೆ ಡಸ್ಟ್ ಮಾಡೋದ್ರಿಂದ ಹೋಗೋದಿಲ್ಲ. ನಾವು ನಮ್ಮ ಬೆಡ್ಡನ್ನ ಕ್ಲೀನಾಗಿ ಇಟ್ಕೋಬೇಕು, ಅಥವಾ ಬೆಡ್ ಶೀಟ್ಸ್ ಇರ್ಬೋದು, ಸೋಫಾ ಇರ್ಬೋದು, ನೀವು ಏನ್ ಬೇಕಾದ್ರೂ ಈ ತರ ಸರ್ಫೇಸ್ನ ನೀವು ಕ್ಲೀನ್ ಮಾಡ್ಕೋಬಹುದು. ಬನ್ನಿ ಹಾಗಿದ್ರೆ ಈ ವ್ಯಾಕ್ಯೂಮ್ ಕ್ಲೀನರ್ ಹೇಗೆ ವರ್ಕ್ ಆಗುತ್ತೆ ಅಂತ ನಾನು ತೋರಿಸ್ಬಿಡ್ತೀನಿ.
ಇದು ಬಂದು ಪವರ್ ಸ್ವಿಚ್, ಹಾಗೆ ಇದ್ರ ಜೊತೆಗೆ ಡಸ್ಟ್ ಕ್ಯಾಪ್ ರಿಲೀಸ್ ಮಾಡೋದಕ್ಕೆ ಒಂದು ಬಟನ್ ಕೂಡ ಬರುತ್ತೆ. ಇದು ಬಂದು H E P A filter, ಇದು ಡಸ್ಟ್ ಕ್ಯಾಪ್, ಇದು ಡಸ್ಟ್ ಅನ್ನ ಕಲೆಕ್ಟ್ ಮಾಡುವಂತ ಕಂಟೈನರ್. ಇದು ಬಂದು ಯು ವಿ ಇಂಡಿಕೇಟರ್ ವಿಂಡೋ. ಇದಕ್ಕೆ ಒಂದು ಲಾಂಗ್ ಕಾರ್ಡ್ ಕೂಡ ಬರುತ್ತೆ. ಸೊ ಮಕ್ಕಳಿರೋ ಮನೇಲಿ ಏನಾಗುತ್ತೆ ಅಂತಂದ್ರೆ, ಎಷ್ಟೋ ಸಲ ಮಕ್ಕಳು ಬೆಡ್ಡಲ್ಲಿ ಉಚ್ಚೆ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಆ ಜರ್ಮ್ಸ್ ಎಲ್ಲ ಅಲ್ಲೇ ಉಳ್ಕೊಂಡ್ಬಿಟ್ಟಿರುತ್ತೆ. ಹಾಗೆ ನಮ್ಮ ತಲೆಯ ಡ್ಯಾಂಡ್ರಫ್ ಕೂಡ ಬೆಡ್ ಮೇಲೆ ಇರುತ್ತೆ. ಈ ಮೈಕ್ರೋ ಪಾರ್ಟಿಕಲ್ಸ್ ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ. ಸೊ ಇದರಲ್ಲಿರೋ ಯು ವಿ ಲೈಟ್ ಬ್ಯಾಕ್ಟೀರಿಯಾಸ್ನ ninety nine point nine percent kill ಮಾಡುತ್ತೆ. Oh my god, oh my god, ಕಾಣಿಸ್ತಾ ಇದೆ ನಿಮಗೆ? ನೋಡಿ, ಕಲೆಕ್ಟ್ ಆಗಿರೋ ಡಸ್ಟ್ ಇದು. ಓ ಮೈ ಗಾಡ್, ತೋರಿಸ್ಬಿಡ್ತೀನಿ ನಿಮಗೆ. ಊ ನಾನು ನಿಜವಾಗ್ಲೂ ಅನ್ಕೊಂಡಿರಲಿಲ್ಲ ಇಷ್ಟು ಡಸ್ಟ್ ಇರುತ್ತೆ ಅಂತ. ಓ ಮೈ ಗಾಡ್, ಬೆಡ್ ಪೂರ್ತಿ ವ್ಯಾಕ್ಯೂಮ್ ಕ್ಲೀನ್ ಮಾಡಿದಾಗ ಇಷ್ಟು ಡಸ್ಟ್ ಕಲೆಕ್ಟ್ ಆಯ್ತು. ಸೊ ಈ ಪ್ರಾಡಕ್ಟ್ಗೆ ಒಂದು ಮ್ಯಾನ್ಯಲ್ ಕೂಡ ಬರುತ್ತೆ, ಈ ತರ ಒಂದು ಮ್ಯಾನ್ಯಲ್ ಬರುತ್ತೆ. ಅದ್ರ ಜೊತೆಗೆ ವಾರಂಟಿ ಕಾರ್ಡ್ ಕೂಡ ಬರುತ್ತೆ. ಸೊ ನಿಮಗೆ ಈ ಬ್ಯೂಟಿಫುಲ್ ಪ್ರಾಡಕ್ಟ್ ಇಷ್ಟ ಆಗಿದ್ರೆ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ನೀವು ಲಿಂಕ್ ಅನ್ನ ಕ್ಲಿಕ್ ಮಾಡಿ ಪರ್ಚೇಸ್ ಕೂಡ ಮಾಡ್ಬೋದು. Thank you, happy shopping. ನೀವು ಹೇಗೆ ಇಷ್ಟು ಕ್ರಿಯೇಟಿವ್?
ಏನೋ ಬರುತ್ತೆ ಐಡಿಯಾಗಳೆಲ್ಲ, ಏನಾದರೂ ಒಂದು ಕೂತು.
ಹ್ಮ್
Empty mind is devil workshop ಹೇಳ್ತಾರಲ್ಲ ಹಾಗೆ.
ವರ್ಕ್ಶಾಪ್ ಬೇರೆ ತರ ವರ್ಕ್ಶಾಪ್ ಇದು.
ಅದು
Empty mind is devil's workshop ಅಂದ್ರೆ ಇವರು ರಿಟೈರ್ಡ್ ಮೈಂಡ್ ಇವ್ರದ್ದು. ಸೊ ಹಾಗಾಗಿ ಏನಾದರೂ ಒಂದು ರಿಪೇರಿ ಕೆಲಸ ಮಾಡ್ತಾನೆ ಇರ್ತಾರೆ. ಇವತ್ತು ಬೆಳಿಗ್ಗೆ ಯಾವುದೋ ಒಂದು ಛತ್ರಿ ವರ್ಕ್ ಆಗ್ತಾ ಇರಲಿಲ್ಲ, ಎಲ್ಲ ಕಿತ್ತೋಗಿತ್ತು. ಇವರು ನಾನು ಹೇಳ್ತಾ ಇದ್ದೀನಿ, ಅಪ್ಪ ಅದು ಆಲ್ರೆಡಿ ಅದಕ್ಕೆ ವಯಸ್ಸಾಗೋಗ್ಬಿಟ್ಟಿದೆ ಅಪ್ಪ, ಆ ಛತ್ರಿಗೆ ಸಾಕು ಇನ್ನು, ಅದಕ್ಕೂ ರಿಟೈರ್ಮೆಂಟ್ ಕೊಡಿ ಅಂತಂದ್ರೆ ಹ್ಞೂ ಅದನ್ನ ಸರಿ ಮಾಡಿದ್ರಲ್ಲ. ಅವರೇ ಮಿನಿ ಪ್ಲಂಬರು, ಆಮೇಲೆ ಎಲೆಕ್ಟ್ರಿಷಿಯನು, ಆಮೇಲೆ ಮೆಕ್ಯಾನಿಕ್ಕು, ಆಮೇಲೆ ಏನೇನು ಎಲ್ಲ. ಸಾಧಾರಣಕ್ಕೆ ಯಾರನ್ನೂ ಕರಿಯಕ್ಕೆ ಹೋಗಲ್ಲ ನಾವು. ತುಂಬ ಮೇಜರಾಗಿ ಏನಾದರೂ ಪ್ರಾಬ್ಲಮ್ ಆಗಿದ್ರೆ ಮಾತ್ರ ಮನೆಗೆ ಕರಿತೀವಿ. ಒಂದು ತೆಳು ಹಿಂಗೆ ಈ ಫೋಟೋ ತೆಳು ತೆಳು
ಅದು
ಕರೆಕ್ಟ್ ಉಂಡಿತ್ತೆ.
ಗಾಡಿ.
ಕೆಚ್ಚಾಲು ಬಚ್ಚಾಲು ಹಿಂಗೌಳ ನಿಂಡವುಗಳು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಇದು ಇದು ಪಾಪ, ಇದು ಪಾಪ, ಇದು ಬೇಡ.
ಹಾಂ ಪಾಪ ತಪ್ಪ. ಹಾಂ ಈತ ಆತಿ ಪಡ.
ಅದ ಇದು ಲೈಕ್ ಬರೆಯೋ.
ಹಾಂ ಹಾಂ ಈ ತಿತ್ತಂಡ ಲೈಕ್
ಹ್ಞೂ, ನಿಮಗೆ ಮೂರು ಪೈಪ್ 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 ಪಾಡ್ದು ಬಿಟ್ರೆ ತುಯ್ಯ.
ಏನ್ಲ ಪೈಪೆ ಎಣ್ಣ. ಹಾಂ
ಗೋವಿಂದ ಜಡಳ್ಳಿ ಹೆಂಗೌಳ ನಿನ್ ಕನ್ಸುಗಳು.
ಎಸ್, ಫೈನಲಿ ಕತ್ತಿ ರೆಡಿಯಾಗಿದೆ. ಇನ್ನೂ ಅದರದ್ದು ಶೀಲ್ಡು ಇಷ್ಟು ಬಾಕಿ ಇದೆ, ಗಮ್ ಖಾಲಿ ಆಗ್ಬಿಡ್ತು. ಸೊ ಇದು ಈ ಥರ ನೋಡಿ, ಈ ಥರ ಧೃತಿ ಕೈಯಲ್ಲಿ ಹಿಂಗೆ ಇಟ್ಕೊಳ್ಳೋಕ್ಕೆ ಎಷ್ಟು ಚಂದ ಇದೆ ಅಲ್ಲ ನೋಡಿ. ಸೊ ಇದಕ್ಕಿನ್ನೂ ಒಂಚೂರು ಡೀಟೇಲಿಂಗ್ ಬಾಕಿ ಇದೆ. ಇಲ್ಲೆಲ್ಲ ಸಿಲ್ವರು ಹಚ್ಕೊಳ್ಳೋದು ಹಚ್ಚಬೇಕು ಎಲ್ಲ. ಠಡಣ್ ಠಡಣ ಠಣ್ ಠಡಣ್ ಠಡಣ ನೋಡಿ, ಕತ್ತಿ ರೆಡಿಯಾಗಿದೆ. ಸೊ ಒಂಬತ್ತುವರೆಗೆ ನಾವು ಶುರು ಮಾಡಿದ್ದು, ಈಗ ಹನ್ನೊಂದು ಮುಕ್ಕಾಲು. ಸೊ ಕತ್ತಿ ರೆಡಿಯಾಗಿದೆ. ಇನ್ನು ಮಿಕ್ಕಿದ್ದು ಎಲ್ಲ ಮಾಡಿ ನಿಮಗೆ ನಾಳೆ ಒಂದು ಎಂಡ್ ಬಿಟ್ಟು ಕೊಡ್ತೀನಿ. ಸೊ ಧೃತಿ ಧೃತಿಗೆ ಇವತ್ತು ಇವತ್ತು ಧೃತಿನ ಕೃ ಕಿತ್ತೂರಾಣಿ ಚೆನ್ನಮ್ಮ ಆಗಿ ರೆಡಿ ಮಾಡಬೇಕು, ಡ್ರೆಸ್ ಎಲ್ಲ ಹಾಕಬೇಕು. ಸೊ ಅವಳು ಎದ್ದಿದ್ದಾಳೆ, ಏನೋ ಆಟ ಆಡ್ತಾ ಇದ್ದಾಳೆ ನೋಡಿ. ಫ್ರೂಟ್ಸ್ ಕಟ್ ಮಾಡಬೇಕಂತೆ ಹೇಳ್ತಾರೆ ರಾಣಿ ಚೆನ್ನಮ್ಮ.
ರಾಣಿ ಚೆನ್ನಮ್ಮ.
ಓ ಕರೆಕ್ಟ್, ಹಂಗಿರ್ಬೇಕು. ಏನು ಹೇಳ್ತಾರೆ ರಾಣಿ ಚೆನ್ನಮ್ಮ? ಕತ್ ಹ್ಞೂ
ನಿಮಗೆ ಕಪ್ಪ ಕೊಡಬೇಕೆ? ಕಪ್ಪ ನಿಮಗೆ ಯಾಕೆ ಕಕ್ಕ ಹಾಕದವಿ ಕಕ್ಕ ಹಾಕದವಿ?
ಹ್ಞೂ
ಏನದು?
ಕಪ್ಪ ಕಣೋ.
ಗೊಂಬೆ ಗೊಂಬೆ ದಂತದ ಗೊಂಬೆ, ಹೆಜ್ಜೆ ಇಟ್ಟರೆ ನವಿಲಂತೆ.
ಅವ
ಅವಲ ಪಾಡ್ದೆ.
ಆ ನಡೆ ಚಂದ, ಆ ನುಡಿ ಚಂದ,
ಒಂದು ಕ್ಯಾಮರಾ ಕೂಡ ದೇವರಿಗೆ ನಮಸ್ಕಾರ ಬರ್ಬಣ.
ಅಪ್ಪ, ಐಕ್ ಸೂತಕ ಅಂಪರೆಗಿದ್ಯೋ ಐಕ್ಲ ಉಂಡುದೆ.
ಹ್ಞೂ ಹಾಂ ಆತ.
ಆ ನಗು ಚಂದ, ಆ ಗುಣ ಚಂದ.
ರಾಣಿ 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 ಚೆನ್ನಮ್ಮ.
ಒಂದು ಒಂದು ರೈಟ್ ಲೆಫ್ಟ್ ಹ್ಯಾಂಡ್, ಒಂದು ರೈಟ್ ಹ್ಯಾಂಡ್.
ನೋಡಿ ನೋಡಿ, ಇಲ್ಲಿ ರಿಯಾಕ್ಷನ್ ನೋಡಿ.
ಅಯ್ಯೋ,
ಪಲ್ಲು ಕಂದಮ್ಮ.
ಗಿಫ್ಟ್ ಬಂದಾಗ ರೆಡಿ.
ರಾಣಿ ಚೆನ್ನಮ್ಮ.
ಹ್ಮ್ ಕಪ್ಪ ಹೇಳು.
ಹ್ಞೂ ಕಪ್ಪ ಕಪ್ಪ ಪಣ.
ಕಪ್ಪ ಕಡಬೇಕೆ ಕಪ್ಪ ನಿಮಗೆ.
ಕತ್ತಿ ಹಿಂಗಿಟ್ಕೋಬೇಕು. ಹ್ಮ್ ಹೇಳು.
ಹ್ಞೂ ಅಂಚ ಪಣ
ಕೊಡಬೇಕೆ ಕಪ್ಪು?
ಹಾ, ಪಣ್ ಪಣ್.
ಮುಳುಸುತ್ತು ಪಣೋಡು.
ಸ್ಕೂಲಲ್ಲಿ ಹೇಳ್ತೀಯಾ?
ಹ್ಞೂ ಹೋಯ್.
ಹ್ಮ್ ಸರಿ, ಓಕೆ. ಇರು ಇರು. ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ, ಚೆನ್ನಮ್ಮಂಗೆ ದೃಷ್ಟಿಯಾಗಿರತ್ತೆ ಅಂತ ನೋಡಿ, ಏನದು ಏನದು ಅಂತ ಆಲ್ರೆಡಿ ಕೇಳ್ತಾ ಇದ್ದಾಳೆ.
ಅಯ್ಯೋ, ಇಂಡಿಪೆಂಡೆಂಟ್ಲಿ.
ಹ್ಞೂ, ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ. ಈಚೆ ಬಾ, ಇಲ್ಲಿ ಬಾ. ಹ್ಞೂ, ನಾಯಿ ಕಣ್ಣು, ನರಿ ಕಣ್ಣು, ಕಾಗೆ ಕಣ್ಣು, ಗೂಬೆ ಕಣ್ಣು, ಮನುಷ್ಯ ಕಣ್ಣು, ಹಾದಿಲಿ ಹೋಗೋರ್ ಬೀದಿಲಿ ಹೋಗೋರ್ ಕಣ್ಣು, ಯಾವ ಕೆಟ್ಟ ಕಣ್ಣು, ಯಾವ ದುಷ್ಟ ಕಣ್ಣು, ಯಾರ ಕಣ್ಣು ನಮ್ಮ ಮಗುಗೆ ಬೀಳದೆ ಇರಲಿ.
ಬೇಕು.
ಇರು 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 ಇರು. ಹ್ಞೂ
ಇದಾ, ಇಲ್ಲಿ ಬಾ, ಒಂಚೂರು ಬೈಕ್ ಹಾಕ್ತೀನಿ ಬಾ.
ಹ್ಞೂ ಹೋಗು, ತಗೊಂಡು ಹೋಗ್ಬಿಡ, ಇರಲಿ ಬಿಡು, ಆಯ್ತಲ್ಲ.
ಗಿಫ್ಟಲ್ಲಿ
ಸೊ ಅವಳು ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರೆ ಅವಳಿಗೆ ಗಿಫ್ಟ್ ಕೊಡ್ತೀವಿ ಅಂತ ಹೇಳಿದ್ವಿ. ಅದಕ್ಕೆ ಮೇಡಮ್ ಅವರು ಏನು ಬೇಕು ಏನು ಬೇಕು ರಾಣಿ ಚೆನ್ನಮ್ಮ?
ಗಿಫ್ಟ್ ಗಿಫ್ಟ್.
ಗಿಫ್ಟ್ ಯಾಕೆ ಗಿಫ್ಟ್ ಯಾಕೆ? ನೀನು ನೀನು ಇವತ್ತು ಎಲ್ಲ ಹೇಳಿದ್ಯಾ?
ಹೌದು.
ಇದು which is our national animal,
Tiger.
which is our national bird,
Peacock.
which is a national fruit, which is a national flower?
Mango. What is what?
Prime Minister.
Correct. Who is our prime minister, Dhriti? ಯಾರು ಪ್ರೈಮ್ ಮಿನಿಸ್ಟರು?
Modi Tata.
Modi ತಾತ. ಕರೆಕ್ಟ್. ಓಕೆ, ಎಲ್ರಿಗೂ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಲವ್ you all ಹೇಳು.
Love you all.
ಹ್ಮ್ ನಂಗೊಂದು ಆನೆ.
Love you all.